Hi hello welcome back to my channel. ನಾವು ಸ್ಟಾರ್ಟ್ ಮಾಡಿರೋ ಚಿಕ್ಕ ಬಿಸ್ನೆಸ್ಸಲ್ಲಿ ಕೆಲ್ಸಕ್ಕೆ ಬರೋರು ಬರ್ತಾರೆ. ಇವತ್ತೆರಡು ಜನನೂ ರಜೆ ಹಾಕ್ಬಿಟ್ಟಿದ್ರು. ಆದರೆ ಡೈಲಿ ಸಿನ್ಸಿಯರಾಗಿ ಮಿಸ್ ಮಾಡದೆ ನಮ್ಮ ಕೆಳಗಡೆ ಮನೆಯವರು ಶ್ರುತಿ, ಯಾರು ಬರಲಿ ಯಾರು ಬಿಡಲಿ, ಯಾರಿದ್ದರು ಇಲ್ಲದೆ ಇದ್ದರು ಸಿನ್ಸಿಯರಾಗಿ ಅವ್ರ ಕೆಲಸನ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಾವು ಯಾವ ಕೆಲಸನ ತೋರಿಸ್ಕೊಡ್ತೀವಿ ಹೀಗೆ ಮಾಡಬೇಕು ಅಂತ, ಆ ಕೆಲಸನ ಅವರು ಅಚ್ಚುಕಟ್ಟಾಗಿ ಮಾಡ್ತಾರೆ. ಕಾಣಿಸಿಲ್ಲ ಅಂತ ಅನ್ನೋದು ನಾವು ಕಾಣಿಸ್ ನಾವು ಅಷ್ಟು ನೀಟಾಗಿ ಕಾಣೋರು ಕೂಡ ನಾವೇ ನಾಚ್ಕೋಬೇಕು. ಆ ಥರ ಕೆಲಸನ ಅವರು ಮಾಡ್ತಾರೆ. ಏನು ತೋರಿಸಿರ್ತೀವಿ ಅಷ್ಟೇ ಕ್ವಾಂಟಿಟಿ, ಅಷ್ಟೇ ಕ್ವಾಲಿಟಿ, ಅಷ್ಟೇ ನೀಟಾಗಿ ಅಚ್ಚುಕಟ್ಟಾಗಿ ಕ್ಲೀನಾಗಿ ಮಾಡ್ಕೊಂಡು ಹೋಗ್ತಾರೆ. ಅವ್ರನ್ನ ನೋಡಿ ನಾವೆಲ್ಲ ನಿಜವಾಗ್ಲೂ ಖುಷಿ ಪಡಬೇಕು. ಕಾಣಿಸ್ತಿರೋರೇ ಇಷ್ಟು ಚೆನ್ನಾಗಿ ಮಾಡ್ತಿರುವಾಗ ನಾವೆಲ್ಲ ಯಾವ ರೇಂಜಿಗೆ ಮಾಡಬೇಕು ಅಂತ. ಕೆಲವೊಂದು ಸತಿ ಎಲ್ಲ ಚೆನ್ನಾಗಿರೋರು ಕೂಡ ಎಡವಟ್ಟು ಮಾಡ್ಬಿಟ್ಟು ಕಿತ್ತಿಟ್ಬಿಟ್ಟು ಆಚೆ ಈಚೆ ತಳ್ಳಿಬಿಟ್ಟು ಹೋಗಿರ್ತಾರೆ. ಇವರು ಒಂದು ಪದಾರ್ಥನೂ ಹಾಳು ಮಾಡಲ್ಲ, ಯಾವುದು ವೇಸ್ಟ್ ಮಾಡಲ್ಲ, ಅಷ್ಟೇ ನೀಟಾಗಿ ಮಾಡ್ಕೊಂಡು ಹೋಗ್ತಾರೆ, ಚೆನ್ನಾಗಿ ಮಾಡ್ತಾರೆ. Thank you.